Hello friends, power star Puneeth Rajkumar ಅವರ ನೋಡಲೇಬೇಕಾದ top 10 ಚಿತ್ರಗಳ ಲಿಸ್ಟ್ ಇಲ್ಲಿದೆ. ಬನ್ನಿ ನೋಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. CHITRODYAMA ಚಾನೆಲ್ಗೆ ಸ್ವಾಗತ. top 10 Abhi. 2003ರಲ್ಲಿ ಬಿಡುಗಡೆಯಾದ ಈ ಸಿನಿಮಾವನ್ನು ದಿನೇಶ್ ಬಾಬು ನಿರ್ದೇಶಿಸಿದ್ದಾರೆ. ಇದು ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರ ಮೊದಲ ಸಿನಿಮಾ ಕೂಡ. ಗುರುಕಿರಣ್ ಸಂಗೀತ ಸಂಯೋಜಿಸಿದ್ದಾರೆ. ಈ ಚಿತ್ರ ತೆಲುಗಿಗೆ ರಿಮೇಕ್ ಆಗಿತ್ತು. ಚಿತ್ರವು ಬ್ಲಾಕ್ಬಸ್ಟರ್ ಹಿಟ್ ಆಗಿತ್ತು. 150 ದಿನಗಳ ಕಾಲ ಓಡಿತು ಮತ್ತು 16 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಿತು. ಟಾಪ್ 9 ಜಾಕಿ. ದುನಿಯಾ ಸೂರಿ ನಿರ್ದೇಶನದ 2010ರಲ್ಲಿ ಬಿಡುಗಡೆಯಾದ ಜಾಕಿ ಪುನೀತ್ ರಾಜ್ಕುಮಾರ್ ಅವರ ವೃತ್ತಿಜೀವನದ ಪ್ರಮುಖ ಮೈಲಿಗಲ್ಲು ಚಿತ್ರವೆಂದು ಪರಿಗಣಿಸಲಾಗಿದೆ. Australia, UK, US, Germany, Dubai, New Zealand, Singapore ಮತ್ತು ಇನ್ನೂ ಹಲವು ದೇಶಗಳಲ್ಲಿ ಈ ಚಿತ್ರ ಬಿಡುಗಡೆಯಾಯಿತು. ಅತ್ಯುತ್ತಮ ಚಿತ್ರ ಮತ್ತು ಪುನೀತ್ ಅತ್ಯುತ್ತಮ ನಟ ಎಂಬ ಎರಡು ಸುವರ್ಣ ಪ್ರಶಸ್ತಿಗಳನ್ನು ಗೆದ್ದಿದೆ. ಈ ಚಿತ್ರವು ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವಾದ ಮಾರ್ಚ್ 15, 2024ರಂದು ರೀ ರಿಲೀಸ್ ಆಗಲಿದೆ. ಟಾಪ್ 8 ಅಣ್ಣಾ ಬಾಂಡ್. ದುನಿಯಾ ಸೂರಿ ನಿರ್ದೇಶನದ 2012ರಲ್ಲಿ ಬಿಡುಗಡೆಯಾದ ರೋಮ್ಯಾಂಟಿಕ್ ಆಕ್ಷನ್ ಚಿತ್ರ. ವಿ ಹರಿಕೃಷ್ಣ ಸಂಗೀತ ಸಂಯೋಜಿಸಿದ್ದಾರೆ. ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್, ನಿಧಿ ಸುಬ್ಬಯ್ಯ, ಪ್ರಿಯಾಮಣಿ ಮತ್ತು ಜಾಕಿ ಶ್ರಾಫ್ ನಟಿಸಿದ್ದಾರೆ. ಚಿತ್ರವು ಎರಡು ಸೈಮಾ ಪ್ರಶಸ್ತಿಗಳನ್ನು ಗೆದ್ದಿದೆ. ನಾವು ಟಾಪ್ 7ಗೆ ಹೋಗುವ ಮೊದಲು ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಎಂದು ನಾವು ವಿನಂತಿಸುತ್ತೇವೆ. ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Top 7 Raj the showman. Prem ನಿರ್ದೇಶನದ ರಾಜ್ 2009ರಲ್ಲಿ ಬಿಡುಗಡೆಯಾಯಿತು. ಪುನೀತ್ ಮತ್ತು ಪ್ರಿಯಾಂಕಾ ಕೊಠಾರಿ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ವಿ ಹರಿಕೃಷ್ಣ ಸಂಗೀತ ಸಂಯೋಜನೆಯ ಹಾಡುಗಳು ಕನ್ನಡ ಚಿತ್ರರಂಗದಲ್ಲಿ ಹೊಸ ಸಂಚಲನ ಮೂಡಿಸಿದ್ದವು. ಭಾರತ ಮತ್ತು ವಿಶ್ವಾದ್ಯಂತ ಏಕಕಾಲದಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಚಿತ್ರ ಇದಾಗಿದೆ. ಇದು 2009ರ ಗಲ್ಲಾಪೆಟ್ಟಿಗೆಯಲ್ಲಿ ಭಾರಿ ಹಿಟ್ ಆಗಿತ್ತು. ಟಾಪ್ 6 ಮಿಲನ. ಮಿಲನ ಕನ್ನಡದ ಅತ್ಯುತ್ತಮ ರೊಮ್ಯಾಂಟಿಕ್ ಚಿತ್ರಗಳಲ್ಲಿ ಒಂದಾಗಿದೆ. ಪುನೀತ್ ಮತ್ತು ಪಾರ್ವತಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಪ್ರಕಾಶ್ ನಿರ್ದೇಶನದ ಈ ಸಿನಿಮಾ 2007ರಲ್ಲಿ ಬಿಡುಗಡೆಯಾಯಿತು. ಇದು ಮಲ್ಟಿಪ್ಲೆಕ್ಸ್ನಲ್ಲಿ 500 ದಿನ ಓಡಿದ ದಾಖಲೆಯನ್ನು ಹೊಂದಿದೆ. ಈ ಚಿತ್ರವು ಪುನೀತ್ಗೆ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿ ಮತ್ತು ಎರಡು ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಗೆದ್ದಿತು. ಟಾಪ್ 5 ಯುವರತ್ನ. ಸಂತೋಷ್ ಆನಂದರಾಮ್ ನಿರ್ದೇಶನದ 2021ರಲ್ಲಿ ಬಿಡುಗಡೆಯಾದ ಆಕ್ಷನ್ ಡ್ರಾಮಾ ಚಿತ್ರ. ಇದು ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನಗಲಿ ಹೋಗುವ ಮೊದಲು ಅವರ ಕೊನೆಯ ಚಿತ್ರ. ಇದು ಪುನೀತ್ಗೆ ಅತ್ಯುತ್ತಮ ನಟ ಫಿಲ್ಮ್ಫೇರ್ ಸೌತ್ ಪ್ರಶಸ್ತಿ ಹಾಗೂ ಎರಡು ಸೈಮಾ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಟಾಪ್ 4 ಗಂಧದಗುಡಿ. ಅಮೋಘವರ್ಷ ನಿರ್ದೇಶನದ 2022ರಲ್ಲಿ ಬಿಡುಗಡೆಯಾದ ಡಾಕ್ಯುಮೆಂಟ್ರಿ ಸಾಕ್ಷ್ಯಚಿತ್ರ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮಿಸ್ ಮಾಡದೆ ನೋಡಲೇಬೇಕಾದ ಸಿನಿಮಾ ಇದು. ಟಾಪ್ 3 ಅಪ್ಪು. 2002ರಲ್ಲಿ ಬಿಡುಗಡೆಯಾದ ಪೂರಿ ಜಗನ್ನಾಥ್ ನಿರ್ದೇಶನದ ಈ ಚಿತ್ರ ಪುನೀತ್ ಮತ್ತು ರಕ್ಷಿತಾ ಇಬ್ಬರಿಗೂ ನಾಯಕ ನಾಯಕಿಯಾಗಿ ಮೊದಲ ಚಿತ್ರ. ಚಿತ್ರವು ಬ್ಲಾಕ್ಬಸ್ಟರ್ ಹಿಟ್ ಆಗಿ 200 ದಿನಗಳ ಥಿಯೇಟ್ರಿಕಲ್ ರನ್ ಅನ್ನು ಪೂರ್ಣಗೊಳಿಸಿತು. ಇದು ತೆಲುಗು, ತಮಿಳು, ಬಂಗಾಳಿ ಮತ್ತು ಬಾಂಗ್ಲಾದೇಶ ಭಾಷೆಗಳಲ್ಲಿ ರೀಮೇಕ್ ಆಗಿತ್ತು. ಟಾಪ್ 2 ಪರಮಾತ್ಮ. ಯೋಗರಾಜ್ ಭಟ್ ನಿರ್ದೇಶನದ 2011ರಲ್ಲಿ ಬಿಡುಗಡೆಯಾದ ಕಲ್ಟ್ ಕ್ಲಾಸಿಕ್ ರೊಮ್ಯಾಂಟಿಕ್ ಚಿತ್ರ.
ಸಿನಿಮಾ ಬಿಡುಗಡೆಗೂ ಮುನ್ನವೇ ಚಿತ್ರದ ಪ್ರಸಾರ ಮತ್ತು ವಿತರಣೆ ಹಕ್ಕು 25 ಕೋಟಿಗೆ ಮಾರಾಟವಾದ ದಾಖಲೆ ಈ ಚಿತ್ರಕ್ಕಿದೆ. ಹರಿಕೃಷ್ಣ ಅವರ ಸಂಗೀತ ಸಂಯೋಜನೆಯ ಹಾಡುಗಳು ತುಂಬಾ ಜನಪ್ರಿಯವಾಗಿವೆ. ಹಾಡುಗಳನ್ನು ಕೇಳಿದ ನಂತರ ದಿಗ್ಗಜ ಸಂಗೀತ ನಿರ್ದೇಶಕ ಎ.ಆರ್. ರೆಹಮಾನ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಟೀಮ್ ಅನ್ನು ಅಭಿನಂದಿಸಿದ್ದರು. ನಾವು ಟಾಪ್ 1ಗೆ ಹೋಗುವ ಮೊದಲು ಸದ್ಯಕ್ಕೀಗ ನಮ್ಮ ಚಾನೆಲ್ಗೆ 4000 ಚಂದಾದಾರರಿದ್ದಾರೆ. ಒಳ್ಳೆಯ ಚಾನೆಲ್ ಒಂದಕ್ಕೆ ಇದು ತುಂಬಾ ಕಡಿಮೆ ಸಂಖ್ಯೆ ಅನ್ನೋದು ನಿಮಗೂ ಗೊತ್ತು. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಕೊಳ್ಳುತ್ತೇವೆ. ಟಾಪ್ 1 ರಾಜಕುಮಾರ. ಸಂತೋಷ್ ಆನಂದರಾಮ್ ನಿರ್ದೇಶನದ 2017ರಲ್ಲಿ ಬಿಡುಗಡೆಯಾದ ಚಿತ್ರ. ಈ ಚಿತ್ರವು 3 ತಿಂಗಳೊಳಗೆ ಮಲ್ಟಿಪ್ಲೆಕ್ಸ್ನಲ್ಲಿ 7500+ ಶೋಗಳನ್ನು ಪೂರೈಸಿದ ಮೊದಲ ಕನ್ನಡ ಚಿತ್ರವಾಗಿದೆ. ಚಿತ್ರವು 150 ದಿನಗಳಿಗಿಂತ ಹೆಚ್ಚು ಓಡಿತು ಮತ್ತು 75 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಿತು ಮತ್ತು ಕೆಜಿಎಫ್ ಬಿಡುಗಡೆಯ ತನಕ ಅತಿ ಹೆಚ್ಚು ಗಳಿಕೆ ಮಾಡಿದ್ದ ಕನ್ನಡ ಚಿತ್ರವೆಂದು ಪರಿಗಣಿಸಲಾಗಿದೆ. ಈ ಚಿತ್ರವು 2 ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು, 1 ಫಿಲ್ಮ್ಫೇರ್ ಸೌತ್ ಪ್ರಶಸ್ತಿ, 3 ಜಿ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ, 1 ಲವ್ ಲವಿಕೆ ಓದುಗರ ಆಯ್ಕೆ ಪ್ರಶಸ್ತಿ ಮತ್ತು ಅತ್ಯುತ್ತಮ ನಟ, ಅತ್ಯುತ್ತಮ ಚಿತ್ರ, ಅತ್ಯುತ್ತಮ ಡೈರೆಕ್ಟರ್ ಸೇರಿದಂತೆ 6 ಸೈಮಾ ಪ್ರಶಸ್ತಿಗಳನ್ನು ಗೆದ್ದಿದೆ. ಇದು ಪುನೀತ್ ರಾಜ್ಕುಮಾರ್ ಅವರ ವೃತ್ತಿಜೀವನದ ಅತ್ಯುತ್ತಮ ಚಿತ್ರ ಎಂದು ಪರಿಗಣಿಸಲಾಗಿದೆ. ಬೊಂಬೆ ಹಾಡುತೈತೆ ಇಂದಿಗೂ ಎವರ್ಗ್ರೀನ್ ಸಾಂಗ್. ಸ್ನೇಹಿತರೆ, ಇದಾಗಿತ್ತು ನಮ್ಮ ಪವರ್ ಸ್ಟಾರ್ ಅಪ್ಪು ಅವರ top 10 ಸಿನಿಮಾ ಲಿಸ್ಟ್. ಕಲಾವಿದರಿಗೆ ಸಾವಿಲ್ಲ. ಈ ಸಿನಿಮಾಗಳ ಮೂಲಕ ಇಂದಿಗೂ ಅಪ್ಪು ಬಾಸ್ ನಮ್ಮ ನಡುವೆ ಬದುಕಿಯೇ ಇದ್ದಾರೆ. ಎಂದೆಂದಿಗೂ ಬದುಕಿಯೇ ಇರ್ತಾರೆ. ನೀವು ಅಪ್ಪು ಅವರ ಅಭಿಮಾನಿಯಾಗಿದ್ದರೆ ಇವುಗಳಲ್ಲಿ ಎಷ್ಟು ಚಿತ್ರಗಳನ್ನು ನೋಡಿದ್ದೀರಿ? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.